ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನೋಡಿ, ಇವತ್ತು ನಾನು ಒಂದು ಓಲ್ಡ್ ಸಾಂಗ್ ಹೇಳ್ತಾ ಇದ್ದೀನಿ. ಅದು ಯಾವ ಸಾಂಗು ಅಂದರೆ, ಒಲವಿನ ಉಡುಗೊರೆ ಕೊಡಲೇನು ಮೂವಿಯಿಂದ ಒಲವಿನ ಉಡುಗೊರೆ ಅನ್ನೋ ಸಾಂಗೇ ಹೇಳ್ತಾ ಇದ್ದೀನಿ. ಇದು ಅಂಬರೀಷ್, ಆಮೇಲೆ ಹೀರೋಯಿನ್ ನನಗೆ ಗೊತ್ತಿಲ್ಲ, ಸೂಪರಾಗಿ ಹಾಡಿರುವ ಸಾಂಗು. ಆಮೇಲೆ ಆ ಮೂವಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ ಟೈಮಲ್ಲಿ ಎಷ್ಟೊಂದು ಓಡಿತ್ತಂತ ನನಗೆ ಗೊತ್ತಿಲ್ಲ ಮೂವಿ, ಬಟ್ ಈ ಟೈಮಲ್ಲೂ ಕೂಡ ಅಷ್ಟೇ ಆ ಸಾಂಗ್ ಕೇಳಂಗಿದೆ. ನಾನು ಯಾವಾಗಾದರೂ ಅಷ್ಟೇ ಆ ಸಾಂಗ್ ಕೇಳಬೇಕು ಅನಿಸಿದರೆ ಪದೇ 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 ಕೇಳ್ತಾನೆ ಇರ್ತೀನಿ. ಆಮೇಲೆ ಇನ್ನೊಂದೇನು ಅಂದರೆ, ನಾನು ಲೈವಲ್ಲೂ ಕೂಡ ಆ ಸಾಂಗ್ ಹೇಳಿದ್ದೀನಿ. ಇವಾಗೂ ನಾನು ನನ್ನ ಧ್ವನಿಯಲ್ಲಿ ಈ ಸಾಂಗ್ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಈ ಸಾಂಗ್ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಮತ್ತು ಒಂದು ಲೈಕ್ ಕೊಡಿ, ಸಾಂಗ್ ಹೇಗಿದೆ ಅಂತ ತಿಳಿಸಿ, ಓಕೆನಾ? ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದು ನಾನು ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದು ನಾನು ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು. ಹೂವು ಮುಳ್ಳು ಆದಾಗ, ನೋವು ಜೀವದೆ ಬೆಂದಾಗ, ಶಾಂತಿಯ ದೊರೆ ಇರುವಾಗ, ಪ್ರೇಮಧಾರೆಯ ತರುವಾಗ, ನೆನಪುಗಳು ಮರೆಯುವುದೇ, ಹೊಸದು ಸುಖ ಪಡೆಯುತ್ತಿದೆ. ನಾಳೆಯೇ ಕನಸು ನಂಬದಿರಿ, ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಮನದ ಕಂಗಳು ತೆರೆದಾಗ, ನನ್ನ ದೈವವ ಕಂಡಾಗ, ಸ್ನೇಹವು ಬನು ಆದಾಗ, ಮೌನ ಭಾಷೆಯ ಅರಿತಾಗ, ಮನಸ್ಸುಗಳ ಮಿಲನ ಸುಖ, ಬದುಕೆ ನನ್ನ ಪಯಣ ಸುಖ. ದೈವವೇ ಇದನ ಕೆಡಿಸದಿರು, ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದು ನಾನು ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ, ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ತುಂಬ ಒಳ್ಳೆ ಸಾಂಗು, ನನಗಂತೂ ತುಂಬಾ ಇಷ್ಟ ಈ ಸಾಂಗು. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you, bye ಎಲ್ಲರಿಗೂ.